Karnataka ನಮ್ಮ ಶ್ರೇಷ್ಠ ನಾಡು, ಕವಿಗಳು ನೆಲೆಸಿರುವಂತಹ ಹೆಮ್ಮೆಯ ಬೀಡು. ಕನ್ನಡ ನಮ್ಮ ನಾಡಿನ ಭಾಷೆ, ಎಲ್ಲರಿಗೂ ನಮ್ಮ ಭಾಷೆ ಕಲಿಸಿ ಬೆಳೆಸುವ ಆಶೆ. ಜನಪದ ಕಲೆ, ಸಾಂಸ್ಕೃತಿಕ ಕಲೆ, ಯಕ್ಷಗಾನ ಕಲೆ ಇವೆಲ್ಲವೂ ನಮ್ಮ ಕನ್ನಡಕ್ಕಿರುವ ಕಳೆ. ಕದಂಬರು, ಚಾಲುಕ್ಯರು, ಹೊಯ್ಸಳರು, ಒಡೆಯರು, ವಿಜಯನಗರ ಸಾಮ್ರಾಜ್ಯರು ಆಳಿದ ಊರು. ಇದೆಲ್ಲ ನೋಡಿದರೆ ನಮ್ಮ karnataka ಬಲು ಜೋರು. ವಿಧ ವಿಧವಾದ ಭಾಷೆ, ವಿಧ ವಿಧವಾದ ಸಂಸ್ಕೃತಿ ಇವೆಲ್ಲವೂ ನಮ್ಮ karnataka ದ ಕನ್ನಡದ ಆಸ್ತಿ. ಕಾವೇರಿ, ತುಂಗ, ಭದ್ರಾ, ಕೃಷ್ಣ ನದಿಗಳ ಸಂಗಮ. ನವೆಂಬರ್ ತಿಂಗಳ ಪೂರ್ತಿ ಕನ್ನಡ ರಾಜ್ಯೋತ್ಸವದ ಸಂಭ್ರಮ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.